ಆತ್ಮೀಯ ವಿದ್ಯಾರ್ಥಿಗಳೇ, Aradhya Tutorial Digital Classes YouTube ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾವು 7ನೇ ತರಗತಿಯ ಅಧ್ಯಾಯ 13 ಘಾತಾಂಕಗಳು ಮತ್ತು ಘಾತಗಳು ಎನ್ನುವ ಪಾಠವನ್ನು ನೋಡೋಣ. ಘಾತಾಂಕಗಳು ಮತ್ತು ಘಾತಗಳು ಅಂದ್ರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಇಲ್ಲಿ ಒಂದು ಸಂಖ್ಯೆಯನ್ನು ಬರಿತೀನಿ ನಾನು. ಈ ದೊಡ್ಡ ಸಂಖ್ಯೆ ಅದ, ಇದನ್ನು ಓದೋದು ಕಷ್ಟ ಮತ್ತು ಬರೆಯೋದು ಕಷ್ಟ. ಯಾಕಂದ್ರೆ ಒಂದೇ ಸೊನ್ನೆವನ್ನು ಮಿಸ್ ಆದ್ರೆ ಅದು ಬೆಲೆನೇ ಬೇರೆ ಆಯ್ತದ. ಎಷ್ಟು ಸೊನ್ನೆಗಳವ? 1 2 3 4 5 6 7 8 9 10 11 12. 10ರ ಘಾತಾಂಕ 10ರ ಘಾತಾಂಕ 12. ಎಷ್ಟು ಸೊನ್ನೆಗಳು ಇರ್ತಾವಲ್ಲ ಅಷ್ಟು ಸಂಖ್ಯೆಯನ್ನು ಬರಿಬೋದು. 100 ಅದ ಅಂತ ತಿಳ್ಕೊರಿ, ಇದು 10ರ ಘಾತಾಂಕ 2. 1000 ಅದ, ಅದನ್ನು 10ರ ಘಾತಾಂಕ 3. ಗೊತ್ತಾಯ್ತಿದು? 5 4 3 0 0 0 ಈ ರೀತಿ ಒಂದು ಸಂಖ್ಯೆ ಅದ. 543 1 2 3 4 5 6 7 8 ಗುಣಿಲೆ 10ರ ಘಾತಾಂಕ 8 ಅಂತೇಳಿ ಬರೆದ್ರ ಇದೊಂದು ದೊಡ್ಡ ಸಂಖ್ಯೆ ಆಯ್ತದ. ಇಂಥ ದೊಡ್ಡ ಸಂಖ್ಯೆಗಳು ಓದೋದು ಎಲ್ಲಿ ಬರ್ತದ? ಯಾಕೆ ನಾವು ಓದ್ಬೇಕು ದೊಡ್ಡ ಸಂಖ್ಯೆಗಳು? ಭೂಮಿಯಿಂದ ಸೂರ್ಯನಿಗಿರುವ ದೂರ ಎಷ್ಟು ಅಂತ ದೊಡ್ಡ ಸಂಖ್ಯೆಗಳನ್ನು ಬರಿಬೇಕಾಗ್ತದೆ. ಭೂಮಿಯ ವ್ಯಾಸ ಎಷ್ಟು? ಗುರುಗ್ರಹದ ವ್ಯಾಸ ಎಷ್ಟು? ವ್ಯಾಸ ಅಂತಂದ್ರೆ ಅಳತೆ, ಕೇಂದ್ರದಿಂದ ಹಾದು ಹೋಗೋ ಒಂದು ರೇಖೆ, ಪರಿಧಿಯ ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ಕೇಂದ್ರದ ಮೂಲಕ ಹಾದು ಹೋಗೋ ರೇಖೆಗೆ ವ್ಯಾಸ ಅಂತೇಳಿ ಕರಿತೇವೆ, ಅದಕ್ಕೆ ವ್ಯಾಸ. ಅಂಥ ದೊಡ್ಡ ದೊಡ್ಡ ಸಂಖ್ಯೆಗಳನ್ನು ಓದೋ ಸಲುವಾಗಿ ನಾವು ಏನು ಮಾಡ್ಬೇಕಾಯ್ತ? ಘಾತ ಸಂಖ್ಯೆಗಳನ್ನು ತಿಳ್ಕೊಳ್ಬೇಕಾಯ್ತು. ಇಲ್ಲಿ 4 ಗುಣಿಲೆ 10ರ ಘಾತಾಂಕ 8 ಅಂತ ಹೇಳ್ದ. ಇದನ್ನ ಹೆಂಗೆ ಬರಿಬೋದು? ಇಲ್ಲಿ 8 ಸೊನ್ನೆಗಳನ್ನು ಬರಿಬೇಕು. ಇದು ವಿಸ್ತೃತ ರೂಪ, ಗೊತ್ತಾಯ್ತಾ? 5ರ ಘಾತಾಂಕ 3 ಅಂತ ಹೇಳ್ದ ಅಂದ್ರೆ ಅರ್ಥ 5ನ್ನ 3 ಸರಿ ಬರೆಯೋದು, 5 ಗುಣಿಲೆ 5 ಗುಣಿಲೆ 5 ಅಂತ ಹೇಳಿ ಅರ್ಥ. ಈಗ 10ರ ಘಾತಾಂಕ 3 ಅಂತ ಹೇಳಿದ್ರೆ 10 ಅನ್ನೋದು 3 ಸರಿ ಬರೆಯೋದು, 10 ಗುಣಿಲೆ 10 ಗುಣಿಲೆ 10. ಅರ್ಥ ಆಯ್ತಾ? ಇಲ್ಲಿ ಈ ಸಂಖ್ಯೆಗೆ ಆಧಾರ ಸಂಖ್ಯೆ ಅಂತೇಳಿ ಕರಿತೇವೆ, ಇದು ಘಾತ ಸೂಚಿ. ಏನಂತೇಳಿ ಕರಿತೇವೆ? ಘಾತ ಸೂಚಿ. ಎಕ್ಸ್ ಘಾತಾಂಕ 5, 5 ಅನ್ನೋದು ಘಾತ ಸೂಚಿ, ಇದು ಇದ್ದಿದ್ದು ಆಧಾರ ಸಂಖ್ಯೆ. 17 ಎಕ್ಸ್ನ ಘಾತಾಂಕ 3 ಅಂತ ಹೇಳ್ದ. ಈ 3 ಅನ್ನೋದು ಘಾತ ಸೂಚಿ, ಎಕ್ಸ್ ಅನ್ನೋದು ಆಧಾರ ಸಂಖ್ಯೆ. ಇಲ್ಲಿ 17 ಅನ್ನೋದು ಏನೈತದ ಅಂತಂದ್ರ ಸಂಖ್ಯಾ ಸಹಗುಣಕ. ಏನೈತದ ಅದು? ಸಂಖ್ಯಾ ಸಹಗುಣಕ. ಅರ್ಥ ಆಯ್ತಲ್ಲ? ತಿಳಿತು? ಮತ್ತೊಂದೇನು ತಿಳ್ಕೊಬೇಕಿಲ್ಲಿ ಅಂತಂದ್ರ ಎಕ್ಸ್ನ ಘಾತಾಂಕ 3 ಅದ, ಎಕ್ಸ್ ಗುಣಿಲೆ ಎಕ್ಸ್ ಗುಣಿಲೆ ಎಕ್ಸ್ ಅಂತೇಳಿ 3 ಸರಿ ಗುಣಾಕಾರ ಮಾಡ್ತೇವೆ. 3ರ ಘಾತಾಂಕ 3 ಅಂತ ಹೇಳಿದ 3 ಗುಣಿಲೆ 3 ಗುಣಿಲೆ 3 ಅಂತೇಳಿ ಮಾಡ್ತೇವೆ. ಮೈನಸ್ 2ರ ಘಾತಾಂಕ 2 ಅಂತ ಹೇಳಿದ ಮೈನಸ್ 2 ಗುಣಿಲೆ ಮೈನಸ್ 2. ಇವು ಏನವ? ಇವು ಸಮ ಸಂಖ್ಯೆಗಳವ. ಇಲ್ಲಿ ನೋಡ್ರಿ, ಮತ್ತೊಂದು ಕನ್ಫ್ಯೂಷನ್ ಏನೈತ ಅಂದ್ರೆ ಮೈನಸ್ 3ರ ಘಾತಾಂಕ 2 ಅಂದ್ರೆ 2 ಸರಿ ಮೈನಸ್ 3 ಗುಣಿಲೆ ಮೈನಸ್ 3, 2 ಸರಿ ಗುಣಾಕಾರ ಮಾಡಿದಾಗ ಆ ಸಂಖ್ಯೆಯನ್ನು ಸಿಗ್ತದ ಅಂತ ಹೇಳ್ತಾರೆ. 1 2 ಮೈನಸ್ 3ರ ಘಾತಾಂಕ 4 ಅಂತ ಹೇಳ್ದ ಮೈನಸ್ 3 ಗುಣಿಲೆ ಮೈನಸ್ 3 ಗುಣಿಲೆ ಮೈನಸ್ 3 ಗುಣಿಲೆ ಮೈನಸ್ 3. ಇವು ಸಮ ಸಂಖ್ಯೆಯಲ್ಲಿ ಅಂಕಿಗಳ ಸ್ಥಾನಗಳು ಎಷ್ಟವ? ಸಮ ಸಂಖ್ಯೆಯಲ್ಲಿ 1 2 3 4. ಮೈನಸ್ 3 ಗುಣಿಲೆ ಮೈನಸ್ 3 ಗುಣಿಲೆ ಮೈನಸ್ 3 ಎಷ್ಟು ಸರಿ ಅವ ಇವು? 3 ಸರಿ. ಬೆಸ ಸಂಖ್ಯೆ, ಸಮ ಸಂಖ್ಯೆ, ಬೆಸ ಸಂಖ್ಯೆ. ಇಲ್ಲಿ ಆಧಾರ ಘಾತ ಸೂಚಿ ಅನ್ನೋದು ಸಮ ಸಂಖ್ಯೆ ಇದ್ದಾಗ ಅದ್ರ ವ್ಯಾಲ್ಯೂ ಏನಾಗಿರ್ತದ? ಪ್ಲಸ್ ಆಗಿರ್ತದ. ಬೆಸ ಸಂಖ್ಯೆ ಆಗಿದ್ರ ಮೈನಸ್ ಆಗಿರ್ತದ. ಅದೇ ಹೆಂಗ ಅಂತಂದ್ರ ಮೈನಸ್ 2ರ ಘಾತಾಂಕ 3 ಅಂದ್ರೆ ಅರ್ಥ ಮೈನಸ್ 2 ಗುಣಿಲೆ ಮೈನಸ್ 2 ಗುಣಿಲೆ ಮೈನಸ್ 2, 3 ಸರಿ ಮೈನಸ್ 2 ಗುಣಿಸ್ಬೇಕು. Minus into minus plus, plus ಬಂತು, ಪ್ಲಸ್ ಇಂಟು ಮೈನಸ್ ಮೈನಸ್, 2 2 4, 4 2 8. ಇಲ್ಲಿ ಮೈನಸ್ 2ರ ಘಾತಾಂಕ 3 ಇದ್ದಾಗ ಉತ್ತರ ಏನು ಹೊಂಟದ? ಮೈನಸ್ 8 ಅನ್ನೋದು ಹೊಂಟದ. ಇಲ್ಲಿ ಘಾತ ಸೂಚಿ ಅನ್ನೋದು ಬೆಸ ಸಂಖ್ಯೆ ಅದ, ಹಾಗಾಗಿ ಮೈನಸ್ ಅನ್ನೋದು ಬರ್ತದ. ಅದೇ ಘಾತ ಸೂಚಿಯನ್ನ ಸಮ ಸಂಖ್ಯೆ ಇದ್ದಾಗ 4 ಅನ್ನೋದು ಸಮ ಸಂಖ್ಯೆ ಅಲ್ಲ, 2 ಗುಣಿಲೆ 2 ಗುಣಿಲೆ 2 ಗುಣಿಲೆ 2, 2 2 4. ಇಲ್ಲಿ ಮೈನಸ್ ಮೈನಸ್ ಅಂತ ತಗೋಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್ ಅಂತ ಹೇಳಿ, plus into minus minus, minus into minus plus, 2 2 4, 4 2 8, 8 2 16, plus 16 ಅನ್ನೋದು ಉತ್ತರ ಬರ್ತದ. ಘಾತ ಸೂಚಿಯನ್ನ ಸಮ ಸಂಖ್ಯೆ ಇದ್ದಾಗ ಪ್ಲಸ್ ಸಂಖ್ಯೆ ಬರ್ತದ, ಘಾತ ಸೂಚಿಯನ್ನ ಬೆಸ ಸಂಖ್ಯೆ ಇದ್ದಾಗ ಮೈನಸ್ ಬರ್ತದ. ಯಾವಾಗ? ಆಧಾರ ಸಂಖ್ಯೆಗಳನ್ನ ಮೈನಸ್ ಇದ್ದಾಗ, ಆಧಾರ ಸಂಖ್ಯೆ ಮೈನಸ್ ಇದ್ದಾಗ ಮಾತ್ರ. ಅಲ್ಲಿ ಘಾತ ಸಂಖ್ಯೆ ಬೆಸ ಸಂಖ್ಯೆ ಇದ್ದಾಗ ಉತ್ತರದಲ್ಲಿ ಮೈನಸ್ ಅನ್ನೋದು ಬರ್ತದ, ಬೆಸ ಸಂಖ್ಯೆ ಇದ್ದಾಗ ಉತ್ತರದಲ್ಲಿ ಮೈನಸ್ ಬರ್ತದ, ಸಮ ಸಂಖ್ಯೆ ಇದ್ದಾಗ ಪ್ಲಸ್ ಅನ್ನೋದು. ಮೈನಸ್ 3ರ ಘಾತ ಸಂಖ್ಯೆ 7, ಉತ್ತರದಲ್ಲಿ ಏನು ಬರ್ಬೋದು? ಮೈನಸ್ ಅನ್ನೋದು ಬರ್ತದ. ಯಾಕ? ಇಲ್ಲಿ ಏನದ? ಬೆಸ ಸಂಖ್ಯೆ ಅದ. ಮೈನಸ್ 2ರ ಘಾತಾಂಕ 5, ಉತ್ತರದಲ್ಲಿ ಏನು ಬರ್ಬೋದು? ಮೈನಸ್ 5. ಮೈನಸ್ ಅದು 5 ಸರಿ ಗುಣಾಕಾರ ಐತದ, ಮೈನಸ್ ಅನ್ನೋದು ಬರ್ತದ. ಮೈನಸ್ 3ರ ಘಾತಾಂಕ 8, ಉತ್ತರದಲ್ಲಿ ಏನು ಬರ್ತದ? ಪ್ಲಸ್ ಅನ್ನೋದು ಬರ್ತದ. ಅದ್ರ ಘಾತ ಸೂಚಿ ಮೇಲೆ ನಾವು ಡಿಪೆಂಡ್ ಆಗಿರ್ಬೇಕು. ಘಾತ ಸೂಚಿ ಸಮ ಸಂಖ್ಯೆ ಇದ್ರ ಉತ್ತರದಲ್ಲಿ ಪ್ಲಸ್ ಬರ್ತದ, ಬೆಸ ಸಂಖ್ಯೆ ಇದ್ರ ಮೈನಸ್ ಅನ್ನೋದು ಬರ್ತದ. ಅರ್ಥ ಆಯ್ತು ಇಷ್ಟು? ಮುಂದಿಂದ ಈಗ ಅಭ್ಯಾಸವನ್ನು ನೋಡೋಣ. 13.1 ಅಭ್ಯಾಸ. ಇವುಗಳ ಬೆಲೆಯನ್ನ ಕಂಡುಹಿಡಿಯಿರಿ. 2ರ ಘಾತಾಂಕ 6, ಎರಡರ ಘಾತಾಂಕ 6, ಒಂದನೇ ಪ್ರಶ್ನೆ ಎರಡರ ಘಾತಾಂಕ 6 ಅಂದ್ರೆ ಅರ್ಥ 2 ಗುಣಿಲೆ 2 ಗುಣಿಲೆ 2 2 2 2, 6 ಸರಿ ಎರಡನ್ನ ಗುಣಿಸ್ಬೇಕು. ಎರಡೆರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಎರಡಲೆ 16, 16 ಎರಡಲೆ 32, 32 ಎರಡಲೆ 64. ಅರ್ಥ ಆಯ್ತು ಅಂತ ತಿಳ್ಕೊತೀನಿ. ಎರಡನೇ ಪ್ರಶ್ನೆ ಒಂಬತ್ತರ ಘಾತ ಸಂಖ್ಯೆ 3, 9 ಗುಣಿಲೆ 9 ಗುಣಿಲೆ 9, ಒಂಬತ್ತೊಂಬತ್ತಲೆ 81 ಗುಣಿಲೆ 9, ಮತ್ತೆ ಇವೆರಡನ್ನ ಕೂಡಿಸಿದಾಗ ಒಂಬತ್ತೊಂದಲೆ ಒಂಬತ್ತು, ಒಂಬತ್ತೆಂಟಲೆ 72. ಎರಡನೇ ಪ್ರಶ್ನೆ ಮುಂದಿನವುಗಳ ಘಾತಾಂಕ ರೂಪದಲ್ಲಿ ಬರೆಯಿರಿ. ಘಾತಾಂಕ ರೂಪದಲ್ಲಿ ಬರೆಯಿರಿ. ಇಲ್ಲಿ ಆಧಾರ ಸಂಖ್ಯೆ ಮತ್ತು ಘಾತ ಸೂಚಿಯಲ್ಲಿ ಕೊಟ್ಟಿದ್ರು, ವಿಸ್ತೃತ ರೂಪವನ್ನು ಬರೆದ್ರೆ ಈ ಘಾತಾಂಕ ರೂಪದಲ್ಲಿ 6 ಗುಣಿಲೆ 6 6 6, ಎಷ್ಟು ಸರಿ ಆರವ? 4 ಸರಿ, ಆರರ ಘಾತಾಂಕ 4. ಟಿ ಗುಣಿಲೆ ಟಿ ಅಂತೇಳಿ ಎಷ್ಟು ಸರಿ ಅದ ಇದು? ಟಿ ಘಾತಾಂಕ 2. ಅರ್ಥ ಆಯ್ತಲ್ಲ? ಇಲ್ಲಿ ಎರಡು ಡಿಜಿಟ್ಸ್ಗಳು ಬೇರೆ ಬೇರೆ ಅವ, ಚರಾಕ್ಷರಗಳೇನವ ಇಲ್ಲಿ? ಎ ಅನ್ನೋದದ ಮತ್ತು ಸಿ ಅನ್ನೋದದ, ಡಿ ಅನ್ನೋದದ. ಅದೊಂದು ನೋಡ್ರಿ, ಎ ಗುಣಿಲೆ ಎ ಗುಣಿಲೆ ಎ, ಸಿ ಗುಣಿಲೆ ಸಿ ಗುಣಿಲೆ ಸಿ ಗುಣಿಲೆ ಸಿ ಗುಣಿಲೆ ಡಿ. ಎ ಅನ್ನೋದು ಎಷ್ಟು ಸರಿ ಅದ? ಎ ನ ಘಾತಾಂಕ 3 ಗುಣಿಲೆ ಸಿ ನ ಘಾತಾಂಕ 4 ಗುಣಿಲೆ ಡಿ ನ ಘಾತಾಂಕ 1. ಏನು ಇಲ್ಲ ಅಂತಂದ್ರೂ ಒಂದದ ಅಂತ ಹೇಳಿ ಅರ್ಥ. ಒಂದು ಇರಳದ್ರು ಭೀ ನಡೀತದ, ಒಂದು ಇಟ್ಟರು ನಡೀತದ. ಅರ್ಥ ಆಯ್ತು ಇಷ್ಟು? ಮೂರನೇ ಪ್ರಶ್ನೆ ನೋಡೋಣ ಈಗ. ಮುಂದೆ ನೀಡಿರುವ ಪ್ರತಿ ಸಂಖ್ಯೆಯನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ. ಇಲ್ಲಿ ಸಂಖ್ಯೆಗಳನ್ನು ಕೊಟ್ಟರೆ 512 ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ ಅಂದ್ರೆ ಇದನ್ನು ಮೊದಲು ಭಾಗಾಕಾರ ಮಾಡ್ಬೇಕು, ಎರಡರಿಂದ ಭಾಗಾಕಾರ ಮಾಡ್ಬೇಕು. ಎರಡರಿಂದ ಭಾಗ ಆಯ್ತದ ಅಲ್ಲಿ ಇದು? ಯಾಕಂದ್ರೆ ಬಿಡಿ ಸ್ಥಾನದಲ್ಲಿ ಎರಡದ. ಎರಡೆರಡಲೆ ನಾಲ್ಕು, ಒಂದನ್ನು ಉಳಿತು 11 ಆಯ್ತು. ಎರಡು ಐದಲೆ 10, ಎರಡು ಆರಲೆ 12, ಎರಡು ಒಂದಲೆ ಎರಡು, ಎರಡೆರಡಲೆ ನಾಲ್ಕು, ಎರಡೆಂಟ್ಲೆ 16, ಎರಡು ಆರಲೆ 12, ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಎರಡು ಎರಡಲೆ, ಎರಡು ಹದಿನಾರಲೆ, ಎರಡು ಎಂಟಲೆ, ಎರಡು ನಾಲ್ಕಲೆ, ಎರಡು ಎರಡಲೆ, ಎರಡು ಒಂದಲೆ, ಒಂದು ಒಂದು ನಂತರ ಮುಗಿಸ್ಬೇಕು. ಎಷ್ಟಾದು? 1 2 3 4 5 6 7 8 9. 512 ಈಕ್ವಲ್ಸ್ ಟು 9 ಸರಿ ಎರಡನ್ನ ಗುಣಿಸ್ಬೇಕು. 1 2 3 4 5 6 7 8, ಇದು 9, ಎರಡರ ಘಾತಾಂಕ 9. ಅರ್ಥ ಆಯ್ತಾ? ಈಗ ಉಳಿದಿದ್ದು ಮಾಡ್ಬೋದಾ? ಇದು ಮೂರರಿಂದ ಭಾಗ ಹೋಯ್ತದ, ಇದನ್ನು ಮೂರರಿಂದ ಭಾಗ ಹೋಯ್ತು. ಫಸ್ಟ್ ಮೂರದಿಂದ, ಆಮೇಲೆ ಮತ್ತೆ ಎರಡರಿಂದ ಭಾಗ ಹೋದ್ರೆ ಎರಡರಿಂದ ಭಾಗಾಕಾರ ಮಾಡ್ಬೇಕು. ಇದು ಐದರಿಂದ ಭಾಗ ಹೋಯ್ತದ, ಮೂರರಿಂದ ಭಾಗ ಹೋಯ್ತದಲ್ಲ.
ಐದು 6.
3 + 4, 4 + 2 6, 6 + 5 11. ಮೂರರಿಂದ ಹೋಗಲ್ದು, ಫಸ್ಟ್ ಐದರಿಂದ ಭಾಗಾಕಾರ ಮಾಡ್ಬೇಕು. ಮಾಡ್ಬೋದಲ್ಲ? ಮುಂದಿನ ಪ್ರಶ್ನೆಯನ್ನು ನೋಡ.
ಮುಂದೆ ನೀಡಿರುವ ಪ್ರತಿಯೊಂದರಲ್ಲೂ ಎಲ್ಲಿ ಸಾಧ್ಯವೋ ಅಲ್ಲಿ ದೊಡ್ಡ ಸಂಖ್ಯೆಯನ್ನು ಗುರುತಿಸಿ. ಎಲ್ಲಿ ಸಾಧ್ಯ ಆಯ್ತದ ಅಲ್ಲಿ ದೊಡ್ಡ ಸಂಖ್ಯೆಯನ್ನ ಗುರುತಿಸಿ ಅಂತ ಕೊಟ್ಟರ. ಪ್ರಶ್ನೆಯಲ್ಲಿ 4ರ ಘಾತಾಂಕ 3, 3ರ ಘಾತಾಂಕ 4. ಇವೆರಡರಲ್ಲಿ ಯಾವ್ದು ದೊಡ್ಡದ ಅಂತ ಕೇಳತ್ತಾರೆ. ಯಾವ್ದು ದೊಡ್ಡದಾಗಬೇಕು? 4 ಗುಣಿಲೆ 4 ಗುಣಿಲೆ 4 ಅನ್ನೋದು. ಇದು 3 ಸರಿ ಆಯ್ತು. ಇದು 3 ಗುಣಿಲೆ 3 ಗುಣಿಲೆ 3 ಗುಣಿಲೆ 3. 4 ನಾಲ್ಕಲೆ 16, 16 ನಾಲ್ಕಲೆ 64. ಇಲ್ಲಿ 3 ಮೂರ್ಲೆ 9, 9 ಮೂರ್ಲೆ 27, 27 ಮೂರ್ಲೆ 81, 27. ಯಾವ ದೊಡ್ಡ ಸಂಖ್ಯೆ? 3ರ ಘಾತಾಂಕ 4 ಅನ್ನೋ ದೊಡ್ಡ ಸಂಖ್ಯೆ. 100ರ ಘಾತಾಂಕ 2, 2ರ ಘಾತಾಂಕ 100 ಅಂತ ಹೇಳ್ದ. ಇಲ್ಲಿ 100ರ ಘಾತಾಂಕ 2 ಅಂತಂದ್ರೆ 10,000 ಮಾತ್ರ ಬರ್ತದೆ. 2 ಅನ್ನೋದು 100 ಸರಿ ಗುಣಿಸ್ಬೇಕು. ಎಷ್ಟು ಸರಿ? 100 ಸರಿ. ನಾವು ನೋಡ್ರಿ 5-6 ಸರಿ ಗುಣಿಸಿದ್ರೆ 100 ತನಕ ಬರ್ತದೆ. 2 ಗುಣಿಲೆ 2 ಗುಣಿಲೆ 2 2 2 2 2 4, 4 2 8, 8 2 16, 16 2 32, 32 2 64. 100 ಟೈಮ್ ಗುಣಿಸ್ಬೇಕಲ್ಲ, ಅದು ದೊಡ್ಡ ಸಂಖ್ಯೆ. ಈಗ ಇಲ್ಲಿ 2ರ ಘಾತಾಂಕ 10, 10ರ ಘಾತಾಂಕ 2 ಯಾವ್ದು ದೊಡ್ಡದು? 2ರ ಘಾತಾಂಕ 10. ಮ್ಯಾಲ ಘಾತ ಸಂಖ್ಯೆಗಳನ್ನು ಜಾಸ್ತಿ ಇತ್ತು ಅಂತಂದ್ರೆ ಅದ್ರ ಬೆಲೆನೇ ಜಾಸ್ತಿ ಆಗಿರ್ತದೆ. 2ರ ಘಾತಾಂಕ 8, 8ರ ಘಾತಾಂಕ 2
2 ಘಾತ 8.
8. 2 ಅನ್ನೋದು 8 ಸರಿ ಗುಣಾಕಾರ ಮಾಡ್ಬೇಕು. 2 2 2. ಇದು 8ರ ಸ್ಕ್ವೇರ್ ಅಂದ್ರೆ 8 ಗುಣಿಲೆ 8, ಇದು 64 ಅನ್ನೋದು ಮಾತ್ರ ಬರ್ತದೆ. 2 2 4, 4 2 8, 8 2 16, 16 32, 32 2 64. ಇಲ್ಲಿಗೆ 64 ಆಗ್ಲತ್ತ. 64 2 128, 128 ಮತ್ತೆ 2. ಮತ್ತೆರಡು ಗುಣಾಕಾರ ಮಾಡ್ರಿ. 8 2 16, ಕೈಲ 1 2 4 1 5, 2 1 2, 256, 64. ದೊಡ್ಡ ಸಂಖ್ಯೆ ಅದು. ಮುಂದಿನ ಸಂಖ್ಯೆಗಳು ಅವುಗಳ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಅವಿಭಾಜ್ಯ ಅಪವರ್ತನಗಳು ಅಂತೇಳಿ 648 ಅನ್ನೋದದ. ಫಸ್ಟ್ ಎರಡರಿಂದ ಭಾಗಾಕಾರ ಮಾಡಬೇಕು. ಎರಡರಿಂದ ಭಾಗಿಸಿದಾಗ 2 ಮೂರಲೆ 6, 2 ಎರಡಲೆ 4, 2 ನಾಲ್ಕಲೆ 2 ಒಂದಲೆ 2, 2 ಆರ್ಲೆ 12, 2 ಎರಡಲೆ 4, 2 ಎಂಟ್ಲೆ 16, 2 ಒಂದಲೆ.
8.
ಈಗ ಎರಡು ಮಗ್ಗಿನ ಹೋಗಲ್ಲ, ಮೂರೊಂದು ಮಗ್ಗಿದ್ದೀನಿ. 3 ಎರಡಲೆ 6, 3 ಏಳಲೆ 21, 3 ಒಂಬತ್ತಲೆ, 3 ಮೂರಲೆ, 3 ಒಂದಲೆ. ಏನಾಯ್ತವ ಇದು? 2 ಗುಣಿಲೆ 2ರ ಘಾತಾಂಕ 3 ಗುಣಿಲೆ 3ರ ಘಾತಾಂಕ 4, 3ರ ಘಾತಾಂಕ 4. 2 3 ಇವೇನವ ಅವಿಭಾಜ್ಯ ಅಪವರ್ತನಗಳು. ಸುಲಭ ರೂಪಕ್ಕೆ ತನ್ನಿ. ಆರನೇ ಪ್ರಶ್ನೆನು ಸುಲಭ ರೂಪಕ್ಕೆ ತನ್ನಿ. 2 ಗುಣಿಲೆ 10ರ ಘಾತಾಂಕ 3.
ಅಂದ್ರ 2, ಇಲ್ಲಿ ಎಷ್ಟು ಸೊನ್ನೆಗಳನ್ನು ಬರ್ಕೊಳ್ಬೇಕು? 3 ಸೊನ್ನೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, 7 ಸ್ಕ್ವೇರ್ 2 ಸ್ಕ್ವೇರ್. ಇದು ಅರ್ಥ ಆಗಿಲ್ಲ. 2 ಗುಣಿಲೆ 10ರ ಘಾತಾಂಕ 3, 2 ಗುಣಿಲೆ 10ರ ಘಾತಾಂಕ 3 ಅಂದ್ರ 1000. 2 ಗುಣಿಸಿದಾಗ 2000. ಎರಡನೇ ಪ್ರಶ್ನೆ, 7 ಸ್ಕ್ವೇರ್, 7ರ ಘಾತಾಂಕ 2, 2ರ ಘಾತಾಂಕ 2. ಸುಲಭ ರೂಪಕ್ಕೆ ತಂದು ಗುಣಾಕಾರ ಮಾಡ್ಬೇಕು. 7 ಸ್ಕ್ವೇರ್ ಎಷ್ಟೈತ್ನ? 49 ಗುಣಿಲೆ 2 ಸ್ಕ್ವೇರು 4. 2 ಗುಣಿಸ್ಬೇಕು. 9 ನಾಲ್ಕಲೆ 36, ಕೈಲ 3, 4 ನಾಲ್ಕಲೆ 16, 16 ಪ್ಲಸ್ 3 19, 196. ಅದು 2ರ ಘಾತಾಂಕ 3 ಗುಣಿಲೆ 5. 2ರ ಘಾತಾಂಕ 3 ಅಂದ್ರೆ 8 ಗುಣಿಲೆ 5, 8 ಐದಲೆ 40. 7ರಲ್ಲಿ ಒಂದನೇ ಬೀಟು ಮೈನಸ್ 4ರ ಘಾತಾಂಕ 3. ಘಾತ ಸಂಖ್ಯೆ ಘಾತ ಸೂಚಿ ಏನದ? ಬೆಸ ಸಂಖ್ಯೆ ಅದ. ಉತ್ತರದಲ್ಲಿ ಏನು ಬರಬೇಕು? ಮೈನಸ್ ಅನ್ನೋದು ಬರಬೇಕು. ಇದು ಮೈನಸ್ 4 ಗುಣಿಲೆ ಮೈನಸ್ 4 ಗುಣಿಲೆ minus 4, minus into minus plus, plus into minus minus, 4 ನಾಲ್ಕಲೆ 16, 16 ನಾಲ್ಕಲೆ 64. ಮೂರನೇ ಪ್ರಶ್ನೆ, ಮೈನಸ್ 3 ಘಾತಾಂಕ 2 ಗುಣಿಲೆ ಮೈನಸ್ 5ರ ಘಾತಾಂಕ 2. ಇಲ್ಲಿ ಎರಡೂ ಸಮ ಸಂಖ್ಯೆಗಳವ. ಅಂದ್ರೆ 3 ಸ್ಕ್ವೇರ್ ಮೈನಸ್ 3 ಗುಣಿಲೆ ಮೈನಸ್ 3 ಗುಣಿಲೆ ಮೈನಸ್ 5 ಗುಣಿಲೆ ಮೈನಸ್ 5. ಇದೇನು ಬರ್ತದ ಅಂತಂದ್ರೆ ಪ್ಲಸ್ 9 ಗುಣಿಲೆ ಇದು ಪ್ಲಸ್ 25 ಅನ್ನೋದು ಬಂತು. ಇವೆರಡನ್ನ ಗುಣಿಸ್ಬೇಕು. 25 ಒಂಬತ್ತಲೆ 225 ಅನ್ನೋದು ಉತ್ತರ. ಕೊನೆಯ ಪ್ರಶ್ನೆ ಎಂಟನೇದು, ಮುಂದಿನ ಸಂಖ್ಯೆಗಳನ್ನು ಹೋಲಿಸಿ. ಸಂಖ್ಯೆಗಳನ್ನು ಹೋಲಿಸಿ ಅಂತ ಕೊಟ್ಟಾರ. ಇಲ್ಲಿ ಎರಡು ಸಂಖ್ಯೆಗಳನ್ನು ಕೊಟ್ಟಾರ. 2.7 ಗುಣಿಲೆ 10ರ ಘಾತಾಂಕ 12, 1.5 ಗುಣಿಲೆ 10ರ ಘಾತಾಂಕ 8. ಯಾವ ಸಂಖ್ಯೆ ದೊಡ್ಡದಾಗಿರ್ಬೋದು? ಘಾತ ಸಂಖ್ಯೆ ಜಾಸ್ತಿ ಇದ್ದಿದೆ ದೊಡ್ಡದಾಗಿರ್ತದ. ಹಾಗಾಗಿ ಇದು ಸಂಖ್ಯೆ ದೊಡ್ಡದದ. ಹೆಂಗೆ ಗುಣಿಸ್ಬೇಕು ಇದನ್ನ? 2 7 ಅನ್ನೋದು ಬರ್ದು ಮುಂದೆ 12 ಸೊನ್ನೆಗಳನ್ನು ಬರಿಬೇಕು. 11 ಸೊನ್ನೆಗಳನ್ನು ಒಂದು ಪಾಯಿಂಟ್ ಆದ ನಂತರದಲ್ಲ ಅದನ್ನು ಇದ್ರೊಳಗೆ ಕೌಂಟ್ ಮಾಡಬೇಕು. ಉಳಿದಿದ್ದ ಸಂಖ್ಯೆನ ಅಲ್ಲಿ ಬರಿಬೇಕು. ಇವೆರಡರಲ್ಲಿ ಯಾವ್ದು ದೊಡ್ಡದು? 2.7 10ರ ಘಾತಾಂಕ 12ನ ದೊಡ್ಡದು. ಇವೆರಡರಲ್ಲಿ ಯಾವ್ದು ದೊಡ್ಡದು? 10ರ ಘಾತಾಂಕ 17 ಅನ್ನೋದು. 4 ಗುಣಿಲೆ 10ರ ಘಾತಾಂಕ 14 ಅದ, 3 ಗುಣಿಲೆ 10ರ ಘಾತಾಂಕ 17 ಅದ. 17 ಅನ್ನೋದು ದೊಡ್ಡದು. ಅರ್ಥ ಆಯ್ತಾ? ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.